ತನ್ವಿತಾ, ನಿಂಗೇನೋ ಒಂದು ಗಿಫ್ಟ್ ಕೊಡ್ತೀನಿ.
ಹಾ? ಏನು? ಬೇಗ ಕೊಡು. ಇದೇನಮ್ಮ ಇದು pencil ಬಾಕ್ಸ್?
ಓಪನ್ ಮಾಡಿ ನೋಡು, ಅದರಲ್ಲಿ ಏನೋ ಸ್ಪೆಷಲ್ ಇದೆ.
ಏನಿದೆ?
ಓಪನ್ ಮಾಡೋಣ.
ನನ್ನ ಹೆಸರಿದೆ.
ಏನಿದೆ ಅದರಲ್ಲಿ?
ನನ್ನ ಹೆಸರಿದೆ.
ನಿನ್ನ ಹೆಸರಿದೆಯಾ? ತೋರ್ಸು.
ಹೌದು. Thank you ಅಮ್ಮ.
ನಿಮಗೂ ಹೀಗೆ pencil ಮೇಲೆ ನಿಮ್ಮ ಮಗು ಹೆಸರನ್ನು print ಮಾಡಿಸ್ಬೇಕಾ? ಹಾಗಾದರೆ ಅಮೆಝಾನ್ಗೆ ಹೋಗಿ ಅದರಲ್ಲಿ pencil with names ಅಂತ ಟೈಪ್ ಮಾಡಿದ್ರೆ ನಿಮಗೆ ಒಂದಿಷ್ಟು ಆಪ್ಷನ್ ಸಿಗುತ್ತೆ. ನಾನು ಇಲ್ಲಿ ಎರಡು ಬಾಕ್ಸ್ ಪೆನ್ಸಿಲನ್ನು ತರಿಸಿದ್ದೀನಿ. ಒಂದು ಬಾಕ್ಸಿಗೆ ಹಂಡ್ರೆಡ್ ರುಪೀಸ್, ಟೂ ಬಾಕ್ಸ್ ಸೇರಿ ಟೂ ಹಂಡ್ರೆಡ್ ರುಪೀಸ್. ಇಲ್ಲಿ ನನ್ನ ಮಗಳ ಹೆಸರನ್ನು ಟೈಪ್ ಮಾಡಿ ಕೊಟ್ಟಿದ್ದಾರೆ. ಸೊ ನೀವು ಆರ್ಡರ್ ಪ್ಲೇಸ್ ಆದ ನಂತರ ಅವರು ಕೊಟ್ಟಿರುವಂತಹ ಒಂದು ವಾಟ್ಸಪ್ ನಂಬರ್ ಅಥವಾ ಇಮೇಲ್ I ಡಿಗೆ ನಿಮ್ಮ pencil ಮೇಲೆ ಯಾವ ಮಗುವಿನ ಹೆಸರನ್ನು ಟೈಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, print ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಟೈಪ್ ಮಾಡಿ ಅವರಿಗೆ ಕಳಿಸಿದರೆ ಅವರು ನಿಮಗೆ ಈ ಥರ print ಮಾಡಿ ಕಳಿಸ್ತಾರೆ.